ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, Mahindra Verito sir.
ಮಾಡಲು?
Sir, 2016 model sir.
Owner ಎಷ್ಟಿದಾರೆ?
Sir, ನಾನು ಸೆಕೆಂಡ್ ಓನರಲ್ಲಿ ಇದ್ದೀನಿ, ಥರ್ಡ್ ಓನರ್ ಸರ್ ತೊಗೊಳೋರು.
ಎಷ್ಟು ರನ್ ಆಗಿದೆ ಗಾಡಿ?
ಸರ್, ಅದು 155 ಆಗಿದೆ ಸರ್.
ಟೈರ್ ಕಂಡೀಷನ್ ಎಷ್ಟಿದೆ?
ಸರ್, ಟೈರ್ ಕಂಡೀಷನ್ ಒಂದು 60-70% ಇದೆ ಸರ್.
ಗಾಡಿ ಕಂಡೀಷನ್ ಹೆಂಗಿದೆ?
ಸರ್, ಗುಡ್ ಕಂಡೀಷನ್ ಇದೆ ಸರ್, ಸೂಪರ್ ಇದೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಆಯ್ತಾ?
ಸರ್, FC ಇದು ಮಾಡಿಸ್ಕೊಡ್ತೀನಿ ಸರ್.
ಲ್ಯಾಪ್ಸ್ ಆಗಿದೆಯಾ?
ಹಾಂ ಸರ್.
ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್, ನ್ಯೂ ಇನ್ಸೂರೆನ್ಸ್ ಕಟ್ಟಿದ್ದೀನಿ ಸರ್, ಒಂದು ತಿಂಗಳಾಗಿತ್ತು ಸರ್.
ಲೋನ್ ಏನೈತೆ ಗಾಡಿ ಮೇಲೆ?
ಸರ್, ಲೋನ್ ಅದೇನಿಲ್ಲ ಸರ್.
ಎಲ್ಲಿ ಗಾಡಿ Location?
Sir, Bijapur district, Indi taluk, Hattarga ಅಂತೇಳಿ ಸರ್.
ನೀವು ಓನರ್ ಡೀಲರ್ ಮಾತಾಡೋದು?
ಸರ್, ನಾವು ಓನರ್ ಸರ್ ಮಾತಾಡೋದು.
ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, ಅವರು ಬೇರೆ ಡಿಸ್ಟ್ರಿಕ್ನವರಾಗಿದ್ದರೆ CC ಎತ್ತು ಕೊಡ್ತೀನಿ ಸರ್.
ಹಾಂ.
ಲೋಕಲ್ ಅವರಾಗಿದ್ದರೆ ಟ್ರಾನ್ಸ್ಫರ್ನ TO ಮಾಡ್ಕೊಡ್ತೀನಿ ಸರ್.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 2,70,000 ಆಯ್ತೀನಿ ಸರ್.
ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗುತ್ತೆ?
ಸರ್, ನಿಮ್ಮ ಚಾನಲ್ ಏನೋ ಬಂದರೆ ಎರಡೂವರೆ ಅಂತ ಎರಡು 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 ನಲ್ವತ್ತರ ತನಕ ಮಾಡ್ಕೊಡ್ತೀನಿ sir.
Okay sir, video post ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದರೆ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಓಕೆ ಸರ್, ಆಯ್ತು sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡಿದ್ರೆ ಆಗಿದ್ರೆ ಗೂಗಲ್ ಪೇ, ಫೋನ್ ಪೇ ಏನು ಅಡ್ವಾನ್ಸ್ ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.